ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರೇಮ ಎಸ್ ನಾಯಕ್. ನಾನಿರೋದು ಇಪ್ರಾಗೇಟ್ ಜುನ್ನಸಂದ್ರದಲ್ಲಿರೋದು. ನನಗೆ ದೇವರಂದ್ರೆ ತುಂಬ ಇಷ್ಟ. ತುಂಬ ಪೂಜೆ ಅವೆಲ್ಲ ಮಾಡ್ತೀನಿ. ನವರಾತ್ರಿಲೆಲ್ಲ ಮಾಡ್ತಿದ್ದೆ. ಮಲಗಿರುವಾಗ ಅವಾಗ ಒಂದ್ಸರಿ ಅಮ್ಮನ ಕನ್ಸಲ್ಲಿ ಬಂದಿದ್ರು, ಸೇಮ್ ಇದೆ ಕಾಳಿಕದೇವಿ. ಆವಾಗ ಯೂಟ್ಯೂಬೆಲ್ಲ ನಾನೇನು ನೋಡ್ತಿದ್ದಿಲ್ಲ. ಸರಿ ಬಿಡು ಅಂತ ಮತ್ತೆ ಫೋನೆಲ್ಲ ನೋಡ್ತಿದ್ದೆ. ಆವಾಗ ಇದೇ ಇದೇ ಈ ತಾಯಿನೇ ಬರ್ತಿದ್ಲು ಕನಸಿಗೆ. ನಾನು ಮತ್ತೆ ನಿನ್ನೆ ಮಧ್ಯಾಹ್ನ ಮಲಗಿರುವಾಗ ಮತ್ತೆ ಕನಸು, ಆಫ್ಟರ್ನೂನ್ ಮಧ್ಯಾಹ್ನ. ಮತ್ತೆ ನಾನು ಕಾಯಿ ಏನು ಕಟ್ಟಿಲ್ಲ, ನಂದೇನು ಹರಕೆ ಇಲ್ಲ. ಕನ್ಸಲ್ಲಿ ಏನಕ್ಕೆ ಅಮ್ಮನ ಬರ್ತಿದ್ದಾಳೆ? ನನಗೂ ಸ್ವಲ್ಪ ಕೆಲವೊಂದು ಪರ್ಸ್ನಲ್ ಪಶ್ ಕಷ್ಟಗಳಿದ್ದೇ ಇರುತ್ತೆ, ಅದೆಲ್ಲ ಶೇರ್ ಮಾಡೋಕ್ಕಾಗಲ್ಲ. ನಾನೊಬ್ಳೆ ನಾನು ಗಾಡಿ ಎತ್ಕೊಂಡು ಟೂ ವೀಲರು ವಿಪ್ರೋ ಗೇಟು ಜುನ್ನಸಂದ್ರ ಮೋರಿ ಗೇಟಿಂದ ಬಂದಿದ್ದೀನಿ ಒಬ್ಳೆ ವೆಹಿಕಲ್ ಸ್ಕೂ ಟೂ ವೀಲರ್ ಎತ್ಕೊಂಡು. ನಾನು ನಾನು ತುಂಬ ಪೂಜೆ ಮಾಡ್ತೀನಿ. ನವರಾತ್ರಿ ಒಂಬ ನೈನ್ ಡೇಸ್ ವ್ರತ ಮುಗಿಸಿದ್ದೆ. ಆಮೇಲೆ ಹಿಂಗೆ ನಾನು ಎಣ್ಣೆ ನೋಡಿ, ನಾನು ಎಲ್ಲ ದೇವಸ್ಥಾನಕ್ಕೂ ಒಂದೊಂದು ಪ್ಯಾಕೆಟ್ ಎಣ್ಣೆ ಕೊಡ್ತೀನಿ ಎಲ್ಲ ದೇವಸ್ಥಾನಕ್ಕೂ. ಆವಾಗ ಆಫ್ಟರ್ನೂನು ಏನೋ ನಾನು ನವರಾತ್ರಿ ಮಾಡೋದ್ರಿಂದ ಏನೋ ಗೊತ್ತಿಲ್ಲ, ಅಮ್ಮನ ಸೂಚನೆ ಕೊಟ್ಟಿರ್ಬೋದು, ಬಂದು ನನ್ನ ಸನ್ನಿಧಾನಕ್ಕೆ ಬಂದಿಲ್ವಾ ಅಂತ. ಹಂಗಾಗಿ ನಾನು ಬಂದಿದ್ದು. ನನ್ನ ಕಾಯಿ ಸಹ ಕಟ್ಟಿಲ್ಲ, ನನಗೆ ಕನ್ಸಿಗೆ ಬಂದಿದ್ದಕ್ಕೆ ನಾನು ಬಂದಿದ್ದು ಅಮ್ಮನು. ಅರೆ ಒಂಥರ ಒಳ್ಳೆ ಫೀಲ್ ಅನಿಸ್ತಿದೆ, ಅನ್ಕೊಂಡಿದ್ದಾಗುತ್ತೆ ಅನ್ಕೊಂತಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಕಡೆ ಮ ನೆಲಮಂಗಲದಿಂದ ಬಂದಿದ್ದೀನಿ. ನಾವು ಇಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದರು, ಇಲ್ಲಿ ಬಂದಿರೋಂಥ ಭಕ್ತಾದಿಗಳಿಗೂ ಎಲ್ಲರಿಗೂ ಇದೇ ನಾವು ಹೇಳ್ತಾ ಇರೋದು ಏನಂದರೆ, ಇಲ್ಲಿ ಬಂದರೆ ಒಂಬತ್ತು ತಿಂಗಳು ಒಂಬತ್ತು ವಾರ ಬಂದರೆ ಏನು ಅಂದ್ಕೊಂಡಿದ್ದೀವೋ ಅದೆಲ್ಲ ನೆರವೇರುತ್ತೆ ಅಂತ ಇಲ್ಲಿ ದೇವಸ್ಥಾನದಲ್ಲಿ ಇಲ್ಲೊಂದು ಮಹಿಮೆ. ಯಾವುದೇ ಆಗಲಿ ಉಲ್ಲಂಘನೆ ಮಾಡಬಾರ್ದು. ಇದು ದೇವಸ್ಥಾನದಲ್ಲಿ ಇನ್ನು ಏ ಅದು ಅಷ್ಟೇನಾ, ಅದು ಹಂಗೆ ಮಾಡ್ತಾರಾ ಅಂತ ಅಂತಾರೆ. ಏನಿಲ್ಲ, ನಮಗಂತೂ ತುಂಬ ನಂಬಿಕೆ ಬಂದಿದೆ, ಅರ್ಧನೇ ನಂಬಿಕೆ ಬಂದಿದೆ ನಮಗೆ. ನಾವು ನಮ್ಮದು ಕರ್ತವ್ಯ, ನಮ್ಮದು ಒಂದು ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೊ ಅನ್ಕೊ ಬಂದಿದ್ದೀವಿ. ನಾವು ಅರ್ಧ ಮಾಡಿದ್ದೀವಿ ಅಂತ ಅರ್ಧ ಅರ್ಧಕ್ಕೆ ಬಂದಿದ್ದೀವಿ ಅಲ್ಲಿಗೆ. ಅದಕ್ಕೆ ನಂಬಿಕೆಯಿಂದ ಬಂದಿದ್ದೀವಿ ನಾವು. ಬರ್ಬೇಕಂತ ಇದಾಗಲೇ ಆರನೇ ಸಾರಿ. ಹ್ಞೂ ಅದೇ ಮಾಡ್ತಾ ಇದ್ದೀವಿ, ಇನ್ನೂ ಪ್ರಯತ್ನ ಮಾಡ್ತಾ ಇದ್ವಿ. ಆ ತಾಯಿ ಸ್ವಲ್ಪ ಅನುಗ್ರಹ ಕೊಟ್ಟೈತೆ ನಮಗೆ, ಮಾಡಬೇಕು ಅಂತ ಅನುಗ್ರಹ ಕೊಟ್ಟೈತೆ. ಎಲ್ಲರಿಗೂ thanks. ಜೈ ಕಾಟೇರಮ್ಮ.